ಕೋಪದ ಕೈಗೆ ಬುದ್ಧಿ ಕೊಟ್ಟು ವಿಚ್ಛೇದನ ಪಡೆದ ದಂಪತಿಗಳು. ಪ್ರಮೋದ್ ವಿದೇಶದಲ್ಲಿ ವ್ಯಾಸಂಗ ಮುಗಿಸಿ 4 ವರ್ಷಗಳ ನಂತರ ಭಾರತಕ್ಕೆ ಬಂದಾಗ ತಮ್ಮ ನೆರೆಮನೆಯಲ್ಲಿದ್ದ ಅನುಷಾಳನ್ನು ಕಂಡು ಬೆಕ್ಕಸ ಬೆರಗಾದ. ಬಾಲ್ಯದಲ್ಲಿ ಎಲ್ಲರಿಂದಲೂ ಡುಮ್ಮಿ ಅನ್ನಿಸಿಕೊಂಡು ಮುದ್ದು ಮುದ್ದಾಗಿದ್ದ ಅನುಷಾ ಈಗ ಬಳುಕುವ ಬಳ್ಳಿಯಂತೆ ಎಲ್ಲೆಡೆ ಓಡಾಡುತ್ತಾ ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿ ಮಿಂಚುತ್ತಿದ್ರೆ ಒಬ್ಬ ಪ್ರಸಿದ್ಧಿ ಶಿಲ್ಪಿ ಅವಳ ಅಂಗಾಂಗಗಳನ್ನು ಸೂಕ್ಷ್ಮವಾಗಿ ಕೆತ್ತಿ ಸರಿಪಡಿಸಿದ್ನೇನೋ ಎಂದು ಆಶ್ಚರ್ಯಪಟ್ಟ. ಅತ್ಯಾಕರ್ಷಕ ಮೈಕಟ್ಟು, ಸುರತೃಪ್ತಿ ವ್ಯಕ್ತಿತ್ವದಿಂದ ಹ್ಯಾಂಡ್ಸಮ್ ಬ್ಯಾಚುಲರ್ ಆಗಿ ಮಿಂಚುತ್ತಿದ್ದ ಪ್ರಮೋದ್ನನ್ನು ಕಂಡು ಮಾರು ಹೋದ ಅನುಷಾ ಅವನನ್ನು ಮನದಲ್ಲೇ ಮೆಚ್ಚಿದ್ಲು. ಯಾವುದೋ ನೆಪದಿಂದ ಒಂದೆರಡು ಬಾರಿ ಅವರು ಭೇಟಿಯಾದರು. ನಂತರ ಅದು ಕ್ರಮೇಣ ಹೆಚ್ಚಾಗಿ ಅವರು ಪ್ರತಿದಿನ ಭೇಟಿಯಾಗತೊಡಗಿದ್ರು. ಕ್ರಮೇಣ ಈ ಸ್ನೇಹ ಪ್ರೇಮವಾಗಿ ಮಾರ್ಪಡಲು ಹೆಚ್ಚು ದಿನ ಬೇಕಾಗಲಿಲ್ಲ. ಮುಂದೆ ತಾವು ಒಬ್ಬರನ್ನೊಬ್ಬರು ಬಿಟ್ಟಿರಲು ಸಾಧ್ಯವಿಲ್ಲ ಎಂಬ ಹಂತ ತಲುಪಿದ್ರು. ಈ ಮಧುರ ಬಾಂಧವ್ಯ ಮದುವೆಯಲ್ಲಿ ಮುಕ್ತಾಯವಾಗಲಿ ಎಂದು ದೃಢ ನಿರ್ಣಯ ಕೈಗೊಂಡ್ರು. ಮದುವೆಯ ಸುದ್ದಿ ಎತ್ತಿದ ಮೇಲೆ ಎರಡೂ ಮನೆಗಳಲ್ಲಿ ಅಂತಹ ಪ್ರೋತ್ಸಾಹಕರ ಬೆಂಬಲವೇನೂ ಸಿಗಲಿಲ್ಲ. ಇಬ್ಬರ ಜಾತಿ ಬೇರೆ ಆಗಿದ್ದದ್ದೇ ಸಮಸ್ಯೆಗೆ ಮೂಲವಾಯಿತು. ಎಷ್ಟು ಹೇಳಿದ್ರೂ ಇಬ್ಬರ ಮನೆತನದವರು ಮದುವೆಗೆ ರಾಜಿಯಾಗಲಿಲ್ಲ. ಕೊನೆಗೆ ಇವರು ರಿಜಿಸ್ಟರ್ಡ್ ಮದುವೆ ಆಗುವುದೆಂದು ನಿರ್ಧರಿಸಿದಾಗ ಬೆಳೆದ ಮಕ್ಕಳನ್ನು ಎದುರು ಹಾಕಿಕೊಳ್ಳುವುದು ಬೇಡವೆಂದು ಒಲ್ಲದ ಮನದಿಂದಲೇ ಇಬ್ಬರ ಮನೆಯವರು ಮದುವೆಗೆ ಒಪ್ಪಿಗೆ ನೀಡಿದರು. ಅಂತೂ ಹಿರಿಯರ ಸಮ್ಮುಖದಲ್ಲಿ ಮದುವೆ ನೆರವೇರಿತು. ಪ್ರಮೋದ್ ಹಾಗೂ ಅನುಷಾ ಈ ಮದುವೆಯಿಂದ ಬಹಳ ಸಂತೋಷಗೊಂಡಿದ್ರು. ಈ ಮಧ್ಯೆ ಪ್ರಮೋದನಿಗೆ ಆಸ್ಟ್ರೇಲಿಯಾದ ಸಿಡ್ನಿ ನಗರದ ಪ್ರಖ್ಯಾತ ಕಂಪನಿಯೊಂದರಿಂದ ಉನ್ನತ ಹುದ್ದೆಗಾಗಿ ಆಫರ್ ಬಂದಿತ್ತು. ಅನುಷಾಳಿಗೂ ಈ ಸುದ್ದಿಯಿಂದ ತುಂಬಾ ಖುಷಿಯಾಯಿತು. ಯಾಕಂದ್ರೆ ಸಿಡ್ನಿಯಲ್ಲಿ ಅವಳ ಸೋದರ ಮಾವ ವಾಸವಾಗಿದ್ರು. ವೃತ್ತಿಯಲ್ಲಿ ಅವರು ವಕೀಲರಾಗಿದ್ರು. ರಾಮರಾವ್ ಈ ದಂಪತಿಗಳನ್ನು ಬಹಳ ಆತ್ಮೀಯತೆಯಿಂದ ಎದುರು ನೋಡ್ತಾ ಇದ್ರು. ಅಂತೂ ಪ್ರಮೋದ್ ಅನುಷಾ ಸಿಡ್ನಿಗೆ ಹೊರಟಿದ್ದಾಯಿತು. ಮಾವನ ನೆರವಿನಿಂದ ಅವರು ಬಾಡಿಗೆಗೆ ಪ್ರತ್ಯೇಕ ಫ್ಲಾಟ್ ಒಂದನ್ನು ಹಿಡಿದು ಹೊಸ ಸಂಸಾರ ಶುರು ಮಾಡಿದ್ರು. ಅನುಷಾ ಮುಂದೆ ಕಲಿಬೇಕು ಎಂದು ಬಹಳ ಶ್ರದ್ಧೆಯಿಂದ ಅಲ್ಲಿನ ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿಗೆ ಪ್ರವೇಶ ಪಡೆದುಕೊಂಡ್ಳು. ಪ್ರಾರಂಭದಲ್ಲಿ ಇಬ್ಬರು ಅತಿ ಉತ್ಸಾಹಿಗಳಾಗಿದ್ರು. ಆದರೆ ನಿಧಾನವಾಗಿ ಇಬ್ಬರಲ್ಲೂ ಮೆಲ್ಲಗೆ ಅಸಮಾಧಾನದ ಹೊಗೆ ಆಡತೊಡಗಿತು. ಇವರ ಜಗಳದ ಕಾರಣ ಇಷ್ಟೇ. ಪ್ರಮೋದ್ ಮನೆ ಕೆಲಸದಲ್ಲಿ ಎಂದಿಗೂ ಅನುಷಾಳಿಗೆ ನೆರವಾಗ್ತಾ ಇರಲಿಲ್ಲ. ಅದು ಹೆಂಗಸರ ಕೆಲಸ, ಅದೇನಿದ್ರೂ ಅನುಷಾಳ ಜವಾಬ್ದಾರಿ. ಅದನ್ನು ಮುಗಿಸಿ ಸಮಯ ಉಳಿದ್ರೆ ಅವಳು ಓದು ಮುಂದುವರಿಸಲಿ ಎನ್ನತೊಡಗಿದ. ಆದರೆ ಅನುಷಾಳಿಗೆ ಮಾತ್ರ ಯಾವ ಮಹಾ ಮನೆಗೆಲಸ ಬರ್ತಾ ಇತ್ತು. ಅವಳ ಕೈಯಡುಗೆ ಅವನಿಗೆ ಸ್ವಲ್ಪವೂ ಹಿಡಿಸ್ತಾ ಇರಲಿಲ್ಲ. ಊಟದ ಸಮಯದಲ್ಲಿ ಏನಾದರೂ ಒಂದು ರಾದಾಂತ ಇದ್ದೇ ಇರ್ತಾ ಇತ್ತು. ಅಡುಗೆಯನ್ನು ಹೇಗೋ ಕಷ್ಟಪಟ್ಟು ಮುಗಿಸುತ್ತಿದ್ದ ಅವಳಿಗೆ ಮನೆದ ಉಳಿದ ಕೆಲಸಗಳನ್ನು ಸಂಭಾಳಿಸುವುದರಲ್ಲಿ ಸಾಕು ಸಾಕಾಗ್ತಾ ಇತ್ತು.
ಭಾರತದ ತರಹ ಅಲ್ಲಿ ಮನೆ ಕೆಲಸದವರು ಖಂಡಿತ ಸಿಗ್ತಾ ಇರಲಿಲ್ಲ. ಹೀಗಾಗಿ ಎಲ್ಲವನ್ನು ಅವಳೇ ನಿಭಾಯಿಸಬೇಕಿತ್ತು. ಆದ್ರಿಂದ ಅವಳು ಮನೆ ಕೆಲಸದಲ್ಲಿ ಗಂಡನ ನೆರವನ್ನು ಬಯಸ್ತಾ ಇದ್ಲು. ಅಂತೂ ಮನೆ ಕೆಲಸ ಮುಗಿಸಿ ಅವಳು ಯೂನಿವರ್ಸಿಟಿಗೆ ಹೋಗಿ ಬಂದು ಹೇಗೋ ಮಾಡಿದ್ರೂ ಅಭ್ಯಾಸಕ್ಕಾಗಿ ಅವಳು 3-4 ತಾಸು ಮನೆಯಲ್ಲಿ ಕಳೆಯಲೇಬೇಕಿತ್ತು. ಗೃಹಿಣಿಯ ಕರ್ತವ್ಯ, ವಿದ್ಯಾರ್ಥಿನಿಯ ಬದುಕು ಅವಳಿಗೆ ಒಟ್ಟೊಟ್ಟಿಗೆ ನಿಭಾಯಿಸುವುದು ಅತಿ ಕಷ್ಟಕರವಾಯಿತು. ಇದರಿಂದ ಅವಳ ಸಿಟ್ಟು ನೆತ್ತಿಗೇರ್ತಾ ಇತ್ತು. ಪ್ರೇಮಲೋಕದಲ್ಲೇ ಮುಳುಗಿದ್ದಾಗ ಎಲ್ಲವೂ ರಮ್ಯವಾಗಿಯೇ ಕಾಣುವ ಪ್ರೇಮಿಗಳಿಗೆ ದಾಂಪತ್ಯ ಶುರುವಾದ ಮೇಲಷ್ಟೇ ವಾಸ್ತವದ ಅರಿವಾಗುವುದು. ಪ್ರೇಮ ಕುರುಡು. ಆದ ಕಾರಣ ಇಬ್ಬರ ವ್ಯವಹಾರಗಳು ಪರಸ್ಪರ ಅತಿ ಶಿಷ್ಟಾಚಾರದ ಪರಾಕಾಷ್ಠೆ ತಲುಪಿ ಸಂಗಾತಿಯ ಬೇಕು ಬೇಡಗಳನ್ನು ನಿಷ್ಠೆಯಿಂದ ನೆರವೇರಿಸುತ್ತಾರೆ. ಆದರೆ ಅದೇ ವ್ಯಕ್ತಿಗಳು ಮದುವೆಯಾದಾಗ ತಮ್ಮ ಹಕ್ಕು, ತಮ್ಮ ಸೌಲಭ್ಯಗಳ ಕುರಿತಾಗಿ ಚಿಂತಿಸುತ್ತಾರೆ. ಆಗ ದಿನನಿತ್ಯದ ಜಂಜಾಟದಿಂದ ಇಬ್ಬರಲ್ಲೂ ತಿಕ್ಕಾಟ ಶುರುವಾಗುತ್ತದೆ. ಪ್ರೇಮದ ತೀವ್ರತೆ ಇಳಿದು ವಾಸ್ತವದ ಬದುಕು ಅಸಹನೀಯ ಎನಿಸುತ್ತದೆ. ಪರಸ್ಪರರ ಅಭ್ಯಾಸಗಳು ಈಗ ಹಿಂಸೆ ಎನಿಸುತ್ತದೆ. ಒಂದಿನ ಪ್ರಮೋದ್ ಆಫೀಸ್ನ ಯಾವುದೋ ಗಂಭೀರ ಸಮಸ್ಯೆಯಿಂದ ತಲೆನೋವು ತರಿಸಿಕೊಂಡು ಹಿಂಸೆ ಪಡ್ತಾ ಇದ್ದ. ಶೂ ಕಳಚಿ ಅಲ್ಲೇ ಸೋಫಾದಲ್ಲಿ ಒರಗಿಬಿಟ್ಟ. ಅರ್ಧ ಗಂಟೆಯ ನಂತರ ಅನುಷಾ ಸಹ ಕಾಲೇಜಿನಿಂದ ಸುಸ್ತಾಗಿ ಬಂದ್ಲು. ರಾತ್ರಿಯ ಅಡುಗೆಗೆ ಅವಳು ಆರಂಭಿಸಿದ್ಲು. ಕೆಲಸ ಬೇಗ ಮುಗಿಯಲಿ ಎಂದು ಗಂಡನನ್ನು ಸಹಾಯಕ್ಕೆ ಕೂಗಿದ್ಲು. ತನ್ನದೇ ಚಿಂತೆಯಲ್ಲಿ ಮುಳುಗಿದ್ದ ಅವನಿಗೆ ಹೆಂಡತಿಯ ದನಿ ಕೇಳಿಸ್ತಿಲ್ಲ. ಆದರೆ ಅವನು ಬೇಕೆಂದೇ ತನ್ನ ಮಾತನ್ನು ಧಿಕ್ಕರಿಸ್ತಾ ಇದ್ದಾನೆ ಎನಿಸಿತು. ಹೀಗಾಗಿ ಹೊರಗೆ ದಪ ದಪ ಹೆಜ್ಜೆ ಹಾಕುತ್ತಾ ಬಂದ ಅವಳು ಅವನನ್ನು ಅಲುಗಿಸಿ ಪ್ರಶ್ನೆಗಳ ಮಳೆ ಸುರಿಸಿದ್ಲು. ತನ್ನ ಹೆಗಲು ಹಿಡಿದು ಪ್ರಶ್ನಿಸ್ತಾ ಇರುವ ಅವಳ ಮೇಲೆ ಅವನಿಗೆ ಕೆಂಡಮಂಡಲ ಸಿಟ್ಟು ಬಂತು. ಕೋಪದಿಂದ ಅವಳ ಕೈಯನ್ನು ಕೊಡವಿದ. ಆಯಾ ತಪ್ಪಿ ಹಿಂದಕ್ಕೆ ವಾಲಿದ ಅವಳು ಸೋಕೇಸ್ ತುದಿಗೆ ಹಣೆ ಬಡಿಸಿಕೊಂಡು ದೊಪ್ಪನೆ ಕೆಳಗೆ ಕುಸಿದ್ಲು. ಅವಳ ಹಣೆಯಿಂದ ರಕ್ತ ತೊಟ್ಟಿಕ್ಕಿತು. ಆಗ ಅವಳನ್ನು ಸರಿಯಾಗಿ ಗಮನಿಸಿದ ಪ್ರಮೋದ್ ಗಾಬರಿಗೊಂಡ. ತಾನೇ ಮುಂದಾಗಿ ನುಗ್ಗಿ ಅವಳ ಹಣೆಯನ್ನು ಗಟ್ಟಿಯಾಗಿ ಒತ್ತಿ ಹಿಡಿದ. ರಕ್ತ ಸೋರದಂತೆ ತಡೆಯಲು ಪ್ರಯತ್ನಿಸಿದ. ಸಿಟ್ಟಿನಲ್ಲಿ ವಿವೇಕ ಕಳೆದುಕೊಂಡ ಅವಳು ಅವನನ್ನು ತಳ್ಳಿ ಹಾಕಿ ಮಲಗುವ ಕೋಣೆಗೆ ಓಡಿದ್ಲು. ಅವಳ ಹಿಂದೆ ಓಡುತ್ತಾ ಬಂದ ಪ್ರಮೋದ್ ಕ್ಷಮೆ ಯಾಚಿಸಿದ. I am very sorry Anu, ನಾನು ಬೇಕೆಂದೇ ನಿನ್ನನ್ನು ತಳ್ಳಲಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು, ನಡಿ ತಕ್ಷಣ ಡಾಕ್ಟರ್ ಬಳಿಗೆ ಹೋಗೋಣ ಎಂದು ಧಾವಂತ ಪಟ್ಟುಕೊಂಡ. ಆದರೆ ಅನುಷಾ ಕೇಳಿಸಿಕೊಳ್ಳುವ ಸಹನೆ ತೋರ್ಲಿಲ್ಲ. ಅವಳು ರಪ್ಪೆಂದು ಕೋಣೆಯ ಕದ ಹಾಕಿದ್ಲು. ಪ್ರಮೋದ್ ಮತ್ತೆ ಮತ್ತೆ ಅವಳನ್ನು ಕೂಗುತ್ತಾ ಬಾಗಿಲು ತೆರೆಯುವಂತೆ ಹೇಳ್ತಾ ಇದ್ದ. ಬಹಳ ಹೊತ್ತಿನ ನಂತರ ಬಾಗಿಲು ತೆರೆಯಿತು. ಅವಳೀಗ ಒಂದು ಸೂಟ್ ಕೇಸ್ ಹಿಡಿದು ಹೊರ ಬಂದಿದ್ಲು. ಅವಳ ಹಣೆಯಿಂದ ಸಣ್ಣದಾಗಿ ರಕ್ತ ಜಿನುಗುತ್ತಲೇ ಇತ್ತು. ಅವನನ್ನು ದೂರ ತಳ್ಳುತ್ತಾ ಅವಳು ಹೇಳಿದ್ಲು, ನಾನೀಗ ಮಾವನ ಮನೆಗೆ ಹೊರಟೆ, ಅವರೇ ನಿನ್ ಬಳಿ ಮಾತನಾಡ್ತಾರೆ. ಹೊರಗಿನ ಬಾಗಿಲನ್ನು ರಪ್ಪೆಂದು ಎಳೆದು ಹಾಕಿಕೊಂಡ ಅನುಷಾ ಅವನ ಮನೆ ಬಿಟ್ಟು ಹೊರ ನಡೆದಿದ್ಲು. ಅಸಹಾಯಕನಾಗಿ ಪ್ರಮೋದ್ ಅವಳನ್ನೇ ನೋಡುತ್ತಾ ನಿಂತ.
ಇವಳು ರಾಮರಾಯರ ಮನೆಗೆ ಸರಿ ರಾತ್ರಿಯಲ್ಲಿ ಟ್ಯಾಕ್ಸಿಯಲ್ಲಿ ಬಂದಾಗ ಆ ಹಿರಿಯ ದಂಪತಿಗಳು ದಂಗಾದ್ರು. ಅನುಷಾ, ಇದೇನಮ್ಮ ಹೀಗೆ ಗಾಯ ಆಗಿದೆ? ಅವಳ ಬಾಯಿಂದ ಒಂದೇ ಮಾತು ಹೊರಬಂತು, ಪ್ರಮೋದ್. ನಂತರ ಅವಳು ಬಿಕ್ಕಿ ಬಿಕ್ಕಿ ಅಳತೊಡಗಿದ್ಲು. ಬಹುಶಃ ಪ್ರಮೋದ್ ಇವಳ ಮೇಲೆ ಕೈ ಮಾಡಿರಬಹುದು ಎಂದು ರಾಮರಾಯರು ಭಾವಿಸಿದ್ರು. ಅವರಿಗೆ ಕೆಟ್ಟ ಕೋಪ ಬಂದಿತು. ಹಲ್ಲು ಕಡಿಯುತ್ತಾ ಅವರು ರೇಗಿದ್ರು. ಓ, ಆ ಪ್ರಮೋದ್ ನಿನಗೆ ಹೀಗೆ ಮಾಡಿದ್ನೆ, ನಿನ್ಮೇಲೆ ಅವನು ಕೈ ಮಾಡುವಂತಹ ಕೆಟ್ಟ ಕೆಲಸ ಯಾಕೆ ಮಾಡಿದ? ಅವನಿಗೆ ಅಷ್ಟೊಂದು ಧೈರ್ಯವೇ? ನೋಡ್ತಾ ಇರು, ನಾನವನಿಗೆ ಎಂಥ ಗತಿ ಕಾಣಿಸ್ತೀನಿ ಅಂತ. ಅವರಿಬ್ಬರ ಸಾಂತ್ವನದ ನುಡಿಗಳು ಅವಳ ನೊಂದ ಮನಸ್ಸಿಗೆ ಸಮಾಧಾನ ನೀಡಿದ್ವು. ಅವರ ಸಹಾನುಭೂತಿಯ ನುಡಿಗಳು ಹಿತಕರವಾಗಿತ್ತು. ಹೀಗಾಗಿ ತನ್ನ ಮನೆಯಲ್ಲಿ ನಡೆದಿದ್ದ ನಿಜ ಘಟನೆಯನ್ನು ಅವಳು ಹೇಳಲೇ ಇಲ್ಲ. ಏನೋ ಒಂದು ಚಿಕ್ಕ ಅಸಮಾಧಾನದ ಘಟನೆಯಿಂದ ಅವಳು ಮನೆ ತೊರೆದೆ ಹೋಗಿಬಿಡ್ತಾಳೆ ಎಂದು ಪ್ರಮೋದ್ ಅಂದ್ಕೊಂಡಿರಲಿಲ್ಲ. ಆದ್ರಿಂದ ತನಗೆ ದೊಡ್ಡ ಅಪಮಾನ ಆಯಿತು ಎಂದು ಅವಳ ಮೇಲೆ ಇನ್ನೂ ಕೋಪ ಜಾಸ್ತಿ ಆಯಿತು. ತಾನಂತೂ ಅವಳನ್ನು ಮನೆ ಬಿಟ್ಟು ಹೋಗಬೇಕೆಂದು ಹೇಳಲಿಲ್ಲ. ಬದಲಿಗೆ ಪೆಟ್ಟಾಗಿದ್ದವಳ ಕ್ಷಮೆ ಕೋರಿ ಡಾಕ್ಟರ್ ಬಳಿ ಹೋಗೋಣವೆಂದು ಹೇಳಿದ. ಆದರೂ ಅವಳು ಬೇಕೆಂದೇ ಮನೆ ಬಿಟ್ಟು ಹೋಗಿದ್ದಾಳೆ ಅಂದರೆ ಬೇಕಾದಾಗ ತಾನೇ ಮನೆಗೆ ವಾಪಸ್ ಬರಲಿ ಎಂದು ಮನದಲ್ಲಿ ಯೋಚಿಸತೊಡಗಿದ. ಅವಳನ್ನು ತಡೆಯಲು ತಾನು ಎಷ್ಟು ಪ್ರಯತ್ನಿಸಿದ್ರೂ ತನಗೆ ಅವಮಾನ ಮಾಡಲೆಂದೇ ಅವಳು ಬಂಧುಗಳ ಮನೆ ಹುಡುಕಿಕೊಂಡು ಹೋದ್ಲಲ್ಲ ಎಂದು ಅವನಿಗೆ ಕ್ಷಣ ಕ್ಷಣಕ್ಕೂ ಮೈ ಪರಚಿಕೊಳ್ಳುವಂತಾಯಿತು. ತಾನಾಗಿ ಅವರ ಮನೆಗೆ ಇವಳನ್ನು ಕರೆಯಲು ಹೋಗುವುದಿಲ್ಲ, ಏನಾದರೂ ಆಗಲಿ ಎಂದು ನಿರ್ಧರಿಸಿದ. ಅನುಷಾಳ ಹಣೆಯ ಗಾಯಕ್ಕೆ ಹೊಲಿಗೆ ಹಾಕಿಸಬೇಕಾಯಿತು. ಮನೆಯಿಂದ ಹೊರಡುವಾಗ ತನ್ನ ಸ್ಥಿತಿ ಎಷ್ಟು ಗಂಭೀರವಾಗಿತ್ತು ಎಂದು ಅವನಿಗೆ ಗೊತ್ತಿದೆ. ಹಾಗಿದ್ದು ಒಮ್ಮೆಯಾದರೂ ಅವನು ತನ್ನ ಆರೋಗ್ಯದ ಬಗ್ಗೆ ಫೋನ್ ಮಾಡಿ ವಿಚಾರಿಸಬಾರ್ದೆ, ತನ್ನನ್ನು ನೋಡಲು ಇಲ್ಲಿಗೆ ಬರಬಾರ್ದೆ? ಅವನು ಹುಡುಕಿಕೊಂಡು ಬರುವವರೆಗೂ ಖಂಡಿತ ತಾನಾಗಿ ಆ ಮನೆಗೆ ಹೋಗಲೇಬಾರ್ದು ಎಂದು ನಿರ್ಧರಿಸಿದ್ಲು. ಈ ರೀತಿ ಇಬ್ಬರ ಅಹಂ ಎಲ್ಲ ನಿರ್ಧಾರಗಳಿಗೂ ಅಡ್ಡ ಬಂದು ಇಬ್ಬರು ಪರಸ್ಪರ ಸೋಲಲು ಅವಕಾಶ ನೀಡದೆ ಹೋಯಿತು. ಯಾರೂ ಮಣಿಯದ ಸ್ಥಿತಿಯಾಯಿತು. ಹೀಗೆ ಹಲವಾರು ದಿನಗಳು ಕಳೆದವು. ತನ್ನ ಫೋನ್ ಮೊಳಗಿದಾಗ, ಬಾಗಿಲ ಬಳಿ ಕರೆಗಂಟೆ ಬಾರಿಸಿದಾಗ ಬಹುಶಃ ಅದು ಪ್ರಮೋದ್ನದೇ ಇರಬೇಕೆಂದು ಅನುಷಾ ಭಾವಿಸಿದ್ಲು. ಅದೇ ತರಹ ಪ್ರಮೋದ್ ಸಹ ಅವಳನ್ನು ನಿರೀಕ್ಷಿಸ್ತಾ ಇದ್ದ. ಆಫೀಸ್ನಿಂದ ಮನೆಗೆ ಮರಳಿದಾಗ ಖಾಲಿ ಖಾಲಿಯಾಗಿ ಬಣಗುಡುತ್ತಿದ್ದ ಮನೆ ಅವನ ನಿರಾಸೆಯನ್ನು ಹೆಚ್ಚಿಸ್ತಾ ಇತ್ತು. ಆದರೆ ಇಬ್ಬರಲ್ಲಿ ಯಾರೊಬ್ಬರು ತಮ್ಮ ಅಹಂ ಬಿಟ್ಟುಕೊಡಲು, ಪರಸ್ಪರ ತಾವಾಗಿ ಮುಂದೆ ಬಂದು ಭೇಟಿಯಾಗಲು ಸಿದ್ಧರಿರಲಿಲ್ಲ. ಅನುಷಾಳ ಮಾವ ಸ್ವಯಂ ವಕೀಲರಾಗಿದ್ದರು. ಅವರು ಡೈವೋರ್ಸ್ ಕೊಡಿಸುವುದರಲ್ಲಿ ಸಿದ್ಧಹಸ್ತರು. ಹಲವು ತಿಂಗಳು ಕಳೆದಾಗ ಅನುಷಾ ಮುಂದೆ ಅವರು ವಿಚ್ಛೇದನದ ಕಾಗದ ಪತ್ರ ಇರಿಸಿದ್ರು. ಮೊದಲು ನೀನು ಇದಕ್ಕೆ ಸಹಿ ಹಾಕಮ್ಮ, ಉಳಿದಿದ್ದನ್ನು ನಾನು ನೋಡ್ಕೊಳ್ತೀನಿ ಎಂದು ಗುಡುಗಿದ್ರು. ಅದನ್ನು ನೋಡಿ ಅನುಷಾ ಮೊದಲು ಕೊಂಚ ಹಿಂಜರಿದ್ಲು. ಈ ಡೈವೋರ್ಸ್ ಪೇಪರ್ ಕಂಡು ಪ್ರಮೋದ್ ಹೆದರಿ ಬಿಡ್ತಾನೆ, ಆಗ ತಾನಾಗಿ ನನ್ನ ಬಳಿ ಬರ್ತಾನೆ ಎಂದು ಭಾವಿಸಿ ಅದರ ಮೇಲೆ ಸಹಿ ಮಾಡಿದ್ಲು.
ಪ್ರಮೋದ್ ಬಳಿ ಈ ವಿಚ್ಛೇದನದ ಕಾಗದ ಪತ್ರ ಬಂದಾಗ ಅವನು ದಂಗಾಗಿ ಹೋದ. ಒಂದಕ್ಕಿಂತ ಒಂದು ಹೀನಾಯವಾದ ಆರೋಪಗಳನ್ನು ಅವನ ಮೇಲೆ ಹೊರಿಸಿ ವಿಚ್ಛೇದನಕ್ಕೆ ಕಾರಣ ನೀಡಲಾಗಿತ್ತು. ಅಷ್ಟು ಮಾತ್ರ ಅಲ್ಲದೆ ಜೀವನಾಂಶಕ್ಕಾಗಿ ಅಲ್ಲಿ ಕೇಳಲಾಗಿದ್ದ ಮೊತ್ತ ಕಂಡು ಅವನ ಜಂಗಾಬಲವೇ ಉಡುಗಿ ಹೋಯಿತು. ಪ್ರತಿ ತಿಂಗಳು ಅಷ್ಟು ಹಣ ಪೂರೈಸುವಷ್ಟರಲ್ಲಿ ಅವನು ಬರಿಗೈ ದಾಸನಾಗಿ ಹೋಗ್ತಾ ಇದ್ದ. ಪ್ರಮೋದನಿಗೆ ದೊಡ್ಡ ಶಾಕ್ ತಗುಲಿದಂತಾಯಿತು. ಅನುಷ ಇಂಥ ದಾಷ್ಟಿಕೆ ಹೆಜ್ಜೆ ಇಡಬಹುದೆಂದು ಅವನೆಂದು ನೆನೆಸಿರಲಿಲ್ಲ. ನನಗಿಂತಲೂ ನಾನು ಗಳಿಸುವ ಡಾಲರ್ ಅವಳಿಗೆ ಹೆಚ್ಚು ಪ್ರಿಯವಾಯಿತೆ. ಅವಳಿಗೆ ನಿಜಕ್ಕೂ ಅದೇ ಬೇಕಿದ್ರೆ ತನ್ನೆಲ್ಲ ಹಣ ಅವಳಿಗೆ ಹೋಗಲಿ ಎಂದು ಬೇಸರದಿಂದ ಅವನು ಆ ಕಾಗದಕ್ಕೆ ಸಹಿ ಹಾಕಿ ವಾಪಸ್ ಕಳುಹಿಸಿದ. ಆದರೆ ವಾಸ್ತವ ಸಂಗತಿ ಎಂದರೆ ಜೀವನಾಂಶದ ಹಣ ಈ ಪಾಟಿ ದೊಡ್ಡದು ಎಂದು ಅನುಷಾಳಿಗೆ ಗೊತ್ತೇ ಇರಲಿಲ್ಲ. ಅದು ಅವಳ ಮಾವನ ಕುತಂತ್ರವಾಗಿತ್ತು. ಇಬ್ಬರು ಒಪ್ಪಿಗೆಯ ಸಹಿ ಮಾಡಿದ ಮೇಲೆ ಇನ್ನೇನಿದೆ, ಭಾರತದಲ್ಲಾಗಿದ್ರೆ ಇನ್ನೂ ತಡವಾಗ್ತಾ ಇತ್ತೋ ಏನೋ. ಆದರೆ ಅಲ್ಲಿ ವಿಚ್ಛೇದನದ ಪ್ರಕರಣಗಳು ಬೇಗನೆ ಮುಗಿಯುತ್ತವೆ. ನಮ್ಮ ದೇಶದಲ್ಲಿ ಕೆಲವೊಮ್ಮೆ ವರ್ಷಗಳೇ ಹಿಡಿಯುತ್ತವೆ. ಅಂತೂ ಅವರ ಮಧ್ಯೆ ಇದ್ದ ಬೆಸುಗೆಯ ಕೊಂಡಿ ಮುರಿದಿತ್ತು. ಈ ಆಘಾತುಕರ ಘಟನೆಯಿಂದ ಪ್ರಮೋದ್ ನಿಜಕ್ಕೂ ಜರ್ಜರಿತನಾಗಿದ್ದ. ಅನುಷಾಳ ತಾಯಿ ತಂದೆಯರಿಗೆ ಅವಳ ಸೋದರ ಮಾವ ಏನು ಕಾರಣ ನೀಡಿ ಒಪ್ಪಿಸಿದ್ರೋ ಏನೋ, ಮೇಲ್ನೋಟಕ್ಕೆ ಪ್ರಮೋದ್ನನ್ನು ಮಹಾ ಕ್ರೂರಿ ಎಂದು ಬಿಂಬಿಸಲಾಗಿತ್ತು. ಅನುಷಾಳಿಗೆ ಅಂತಹ ಪಾಪಿಯಿಂದ ಮುಕ್ತಿ ಕೊಡಿಸಿದ್ದೇ ಒಳ್ಳೆಯದೆಂದು ತಿಳಿಸಿದ್ರು. ತನ್ನನ್ನು ನಿಯಂತ್ರಿಸಿಕೊಂಡು ಕೆಲಸದಲ್ಲಿ ತೊಡಗಿಕೊಳ್ಳುವಷ್ಟು ಚುರುಕಾದ ಪ್ರಮೋದ್ ಅನುಷಾಳ ನೆನಪು ಮಾಡಿಕೊಳ್ಳಲಿಕ್ಕೂ ಅವನಿಗೆ ಇಷ್ಟ ಇರಲಿಲ್ಲ. ಬೆಳಗ್ಗಿನಿಂದ ರಾತ್ರಿ 8ರವರೆಗೂ ಆಫೀಸ್ನಲ್ಲಿ ಹೇಗೋ ಕೆಲಸದ ಒತ್ತಡದಿಂದ ಸಮಯ ಕಳೀತಾ ಇತ್ತು. ಆದರೆ ರಾತ್ರಿ ಮನೆಗೆ ಬಂದಾಗ ಒಂಟಿತನ ಕಾಡ್ತಾ ಇತ್ತು. ವಿಚ್ಛೇದನದ ಬಳಿಕ ಪ್ರಮೋದನಿಂದ ಪಡೆದ ಹಣದ ಮೊತ್ತವನ್ನು ರಾಮರಾವ್ ಅನುಷಳಿಗೆ ಒಪ್ಪಿಸಿದಾಗ ಅವಳು ಹೌಹಾರಿದ್ಲು. ಮಾವ, ನೋಡಿದೆಯಾ, ನಾನೆಂಥ ಸಮರ್ಥ ವಕೀಲ, ನಿನಗೆ ಸೇರಬೇಕಾದ ಹಣವನ್ನು ಹೇಗೆ ಕಷ್ಟಪಟ್ಟು ಕೊಡಿಸಿದ್ದೇನೆ ಎಂಬಂತೆ ಅವಳಿಂದ ಹೊಗಳಿಕೆ ಸ್ವೀಕರಿಸಲು ನಸುನಗುತ್ತಾ ನಿಂತರು. ಆದರೆ ಇದು ತನಗೆ ದೊರೆತ ಗೆಲುವಲ್ಲ, ಕೇವಲ ಸೋಲು ಎನಿಸಿತವಳಿಗೆ. ಅವಳು ಚಡಪಡಿಸುತ್ತಾ ವೇದನೆಯಿಂದ ಹೇಳಿದ್ಲು, ಮಾಮ, ನೀವು ಇದೇನು ಮಾಡಿಬಿಟ್ರಿ? ನನಗೆ ಪ್ರಮೋದ್ ಹಣ ಖಂಡಿತ ಬೇಕಿರಲಿಲ್ಲ. ಅವನಿಗೆ ನಾವು ಸರಿಯಾಗಿ ಪಾಠ ಕಲಿಸಿದ್ದೇವೆ. ನಿನಗೆ ದೊಡ್ಡ ಮೊತ್ತದ ಹಣ ಸಿಕ್ಕಿದೆ ಅಂತ ನೀನು ಖುಷಿ ಪಡಬೇಕಲ್ಲಮ್ಮ. ನಿನಗೆ ಸಿಕ್ಕಿರುವ ದೊಡ್ಡ ಮೊತ್ತದಿಂದ ನಿನ್ನ ಮುಂದಿನ ವಿದ್ಯಾಭ್ಯಾಸ, ಸುಭದ್ರ ಭವಿಷ್ಯ ಯಾವುದಕ್ಕೂ ತೊಂದರೆ ಇಲ್ಲ. ಅದಕ್ಕಾಗಿ ನೀನು ಯಾರನ್ನು ಅವಲಂಬಿಸಬೇಕಾಗಿಲ್ಲ. ಮಾಮ, ನೀವು ನನ್ನನ್ನು ಕೇಳದೆ ಈ ಜೀವನಾಂಶಕ್ಕೆ ಯಾಕೆ ಕ್ಲೈಮ್ ಮಾಡಿದರೆ? ಪ್ರಮೋದ್ ನನ್ನ ಬಗ್ಗೆ ಎಷ್ಟು ಚೀಪಾಗಿ ಭಾವಿಸಿರಬಹುದು. ಅನುಷಾಳ ಈ ಆಪಾದನೆಯಿಂದ ರಾಮರಾವ್ಗೆ ಬಹಳ ಕಸಿವಿಸಿ ಅನಿಸಿತು. ಗಂಡನನ್ನು ಕಳನಾಗಿ ತೋರಿಸಿಕೊಟ್ಟವಳಿಗೆ ಅವಳ ಕಷ್ಟಗಳಿಂದ ಮುಕ್ತಿ ಕೊಡಿಸಿದ್ರೆ ಈಗ ತನ್ನನ್ನೇ ದೋಷಿ ಎಂಬಂತೆ ಹೀಗೆ ಹೇಳುವುದೇ? ಅನುಷಾಳಿಗೆ ಈಗ ಸ್ಪಷ್ಟವಾಗಿ ತನ್ನ ತಪ್ಪುಗಳ ಅರಿವಾಗತೊಡಗಿತು. ಕೋಪಾವೇಶದಲ್ಲಿ ತಾನು ತನ್ನ ಕಾಲುಗಳ ಮೇಲೆ ಕೊಡಲಿ ಹಾಕಿಕೊಂಡೆ ಎನಿಸಿತು. ಆ ದಿನ ನಡೆದ ವಿಷಯವನ್ನು ಮಾಮ ಮಾಮಿಗೆ ಸ್ಪಷ್ಟವಾಗಿ ಹೇಳದೆ ಗಂಡನೇ ಅಪರಾಧಿ ಎಂಬಂತೆ ಬಿಂಬಿಸುತ್ತಾ ಒಂದು ದಿನ ಅವನನ್ನು ನೋಡಲು ಹೋಗದೆ ಅವನಿಗೆ ಫೋನ್ ಸಹ ಮಾಡದೆ ತಾನು ತಪ್ಪು ಮಾಡಿದೆ ಅನಿಸಿತು. ಈಗ ಪ್ರಮೋದನ ಒಳ್ಳೆಯ ಗುಣಗಳು ಕಾಣಿಸತೊಡಗಿತು.
ಮನೆಯ ಕೆಲಸಗಳಿಗೆ ಅವನು ಸಹಾಯ ಮಾಡದೇ ಇರಬಹುದು, ಆದರೆ ಪ್ರಮೋದ್ ಎಂದು ಅವಳ ಮೇಲೆ ರೇಗಾಡಿ ಕಿರುಚಾಡಿ ಬೈದಿರಲಿಲ್ಲ. ಆಗ ಉಂಟಾಗಿದ್ದ ಸಮಸ್ಯೆ ಪರಿಹಾರವೇ ಇಲ್ಲದಂತಹ ಗಂಭೀರ ಸ್ವರೂಪದೇನೂ ಆಗಿರಲಿಲ್ಲ. ಅಷ್ಟಲ್ಲದೆ ತಾನು ಮನೆ ಬಿಟ್ಟು ಬರುವಾಗ ಪ್ರಮೋದ್ ಹಲವು ಸಲ ಹೀಗೆ ಮಾಡಬಾರ್ದೆಂದು ಡಾಕ್ಟರ್ ಬಳಿ ಹೋಗೋಣ ಎಂದು ಹೇಳ್ತಾ ಇದ್ದುದೆಲ್ಲ ಮತ್ತೆ ಮತ್ತೆ ನೆನಪಿಗೆ ಬಂದು ಅವಳು ಬಿಕ್ಕಿ ಬಿಕ್ಕಿ ಅಳತೊಡಗಿದ್ಲು. ತಾನು ಆವೇಶಪಟ್ಟು ಇಂತಹ ದೊಡ್ಡ ಹೆಜ್ಜೆ ಇಡಬಾರ್ದಿತ್ತು, ಇದರಿಂದ ತನ್ನ ಭವಿಷ್ಯದ ಒಂಟಿತನದ ಬಗ್ಗೆ ಯೋಚಿಸಬೇಕಿತ್ತು ಎಂದು ತನ್ನ ಮೂರ್ಖತನದ ಬಗ್ಗೆ ಅಳಿದುಕೊಂಡ್ಲು. ಮುರಿದು ಹೋದ ತನ್ನ ಸಾಂಸಾರಿಕ ಜೀವನ ಮತ್ತೆ ಹಿಂದಿನಂತೆ ಸರಿ ಹೋಗುವುದು ಇಲ್ವೋ ಎನಿಸಿತು. ಅನುಷಾಳ ಮನದಲ್ಲಿ ಇಂಥದ್ದೇ ವಿಚಾರಗಳು ಮತ್ತೆ ಮತ್ತೆ ತಾಕಲಾಟ ನಡೆಸಿದ್ವು. ತಾನೇ ಒಮ್ಮೆ ಖುದ್ದಾಗಿ ಹೋಗಿ ಪ್ರಮೋದನ ಬಳಿ ಕ್ಷಮೆ ಕೇಳಬೇಕು ಎನಿಸಿತು. ಆದರೆ ಈಗ ಕ್ಷಮೆ ಕೇಳಿ ಲಾಭವಾದರೂ ಏನು? ಇಷ್ಟೆಲ್ಲ ಅವಮಾನಗಳಾದ ಮೇಲೆ ಅವನು ಖಂಡಿತ ತನ್ನನ್ನು ಕ್ಷಮಿಸಲಾರ ಎನಿಸಿತು. ಹೀಗೆ ಬರಿದೇ ಯೋಚಿಸುತ್ತಾ ಕೂರುವ ಬದಲು ತಾನು ಅವನನ್ನು ಭೇಟಿಯಾಗುವುದೇ ಒಳ್ಳೆಯದು ಎಂದ್ಕೊಂಡ್ಳು. ಹೀಗಾಗಿ ಅವಳು ಹೇಗೋ ಧೈರ್ಯ ಮಾಡಿ ಅವನಿಗೆ ಇಮೇಲ್ ಮೂಲಕ ಕ್ಷಮಾಪಣಾ ಪತ್ರ ಕಳುಹಿಸಿದ್ಲು. ಅನುಷಾಳ ಮೇಲ್ ಕಂಡು ಪ್ರಮೋದ್ ಚಕಿತನಾದ. ಹೀಗಾಗಿ ಅದನ್ನು ಓದುವ ಗೊಡವೆಗೂ ಹೋಗದೆ, ಈಗ ನಿನಗೂ ನನಗೂ ಯಾವ ವಿಧವಾದ ಸಂಬಂಧ ಇಲ್ಲ, ಬಹಳ ಕಷ್ಟಪಟ್ಟು ಅಪಮಾನಗಳನ್ನು ಸಹಿಸಿ ನೀನು ಕೇಳಿದ ಜೀವನಾಂಶ ಹೊಂದಿಸಿಕೊಟ್ಟಿದ್ದೇನೆ, ಆದ್ದರಿಂದ ನನ್ನ ಜೀವನದಲ್ಲಿ ಮತ್ತೆ ಇಣುಕುವ ವ್ಯರ್ಥ ಪ್ರಯತ್ನ ಮಾಡಬೇಡ ಎಂದು ಉತ್ತರಿಸಿದ. ಆದರೆ ಇದನ್ನು ಸಹಜವಾಗಿ ನಿರೀಕ್ಷಿಸಿದ್ದ ಅನುಷಾ ಅದರಿಂದ ವಿಚಲಿತಗೊಳ್ಳದೆ ಅವನಿಗೆ ಮತ್ತೆ ಮತ್ತೆ ಕ್ಷಮಾಪಣಾ ಪತ್ರಗಳನ್ನು ಕಳುಹಿಸತೊಡಗಿದ್ಲು. ಅವಳು ತಾನೆಂದು ಅವನ ಆಸ್ತಿ ಹಣ ಬಯಸಿರಲಿಲ್ಲ. ತಾನು ವಿಚ್ಛೇದನದ ಪತ್ರ ಪರಿಶೀಲಿಸದೆ ಸುಮ್ಮನೆ ಹಾಗೆ ಅದರ ಮೇಲೆ ಸಹಿ ಮಾಡಿದ್ದೆ ಎಂದು ವಿವರಿಸಿದ್ಲು. ಪ್ರಮೋದ್ ಇವಳ ಮೇಲ್ಸ್ ಓದುತ್ತಿದ್ದ, ಆದರೆ ಎಂದು ಜವಾಬು ಕೊಡ್ತಾ ಇರಲಿಲ್ಲ. ಹೀಗೆ ಒಂದು ವಾರ ಕಳೆಯಿತು. ಒಮ್ಮೆ ಪ್ರಮೋದ್ ಕೆಲಸ ಮುಗಿಸಿ ರಾತ್ರಿ 8 ಗಂಟೆ ಹೊತ್ತಿಗೆ ಮನೆಗೆ ಮರಳಿದಾಗ ಬಾಗಿಲ ಬಳಿ ಅನುಷಾ ಅವನಿಗಾಗಿ ಕಾದು ನಿಂತಿದ್ಲು. ಅವನು ಹೊರಗೆ ನಿಂತು ಯಾವ ಗಲಾಟೆಯನ್ನು ಮಾಡಲು ಬಯಸಲಿಲ್ಲ. ಹೀಗಾಗಿ ಅವಳಿಗೆ ಒಳಗೆ ಬರಲು ಅವಕಾಶ ಮಾಡಿಕೊಟ್ಟ. ಒಳಗೆ ಬಂದ ಅನುಷಾ ಅವನ ಕೈ ಹಿಡಿದು ಬಿಕ್ಕಳಿಸತೊಡಗಿದ್ಲು. ಪ್ರಮೋದ್, ದುಡ್ಡಿನ ವಿಷಯವಾಗಿ ನನಗೆ ಬಹಳ ನಾಚಿಕೆ ಆಗಿದೆ. ಏನೇ ನಡೆದಿರಲಿ ಅದನ್ನು ಒಂದು ಕೆಟ್ಟ ಕನಸು ಎಂದು ದಯವಿಟ್ಟು ಮರೆತು ಬಿಡು. ನಾವಿಬ್ಬರು ನಮ್ಮ ಸಾಂಸಾರಿಕ ಬದುಕಿಗೆ ಮತ್ತೊಂದು ಅವಕಾಶ ಕೊಟ್ಟು ನೋಡಬಾರ್ದು ಯಾಕೆ? ಅಂದರೆ ನಾವು ಮತ್ತೆ ಮದುವೆ ಆಗಬಾರ್ದ್ಯಾಕೆ? ಆಗ ನೀನು ನನ್ನನ್ನು ಮತ್ತೆ ಲೂಟಿ ಮಾಡಬಹುದಲ್ಲವೇ? ಅವನ ವ್ಯಂಗ್ಯ ತೀವ್ರವಾಗಿತ್ತು. ಪ್ರಮೋದನ ಉತ್ತರದಿಂದ ಅನುಷಾ ಬಸವಳಿದು ಹೋದ್ಲು. ಆದರೆ ತಕ್ಷಣ ಅವಳು ತನ್ನನ್ನು ತಾನು ಸಂಭಾಳಿಸಿಕೊಂಡ್ಳು. ತನ್ನ ಅಹಂಕಾರವನ್ನು ಬದಿಗೊತ್ತಿ ಅವಳು ಶಾಂತವಾಗಿ ಹೇಳಿದ್ಲು, ಪ್ರಮೋದ್, ದಯವಿಟ್ಟು ಹಾಗೆ ಹೇಳಬೇಡ, ಆ ಕುರಿತಾಗಿ ನಾನು ಗ್ಯಾರಂಟಿ ನೀಡ್ತೇನೆ ಎನ್ನುತ್ತಾ ಅವನು ತನ್ನ ಹೆಸರಲ್ಲಿ ಕಳುಹಿಸಿದ್ದ ಚೆಕ್ಕನ್ನು ವಾಪಸ್ ನೀಡಿದ್ಲು.
ಆದರೂ ಪ್ರಮೋದ್ ಒಂದಿಷ್ಟು ಪ್ರತಿಕ್ರಿಯೆ ತೋರಲಿಲ್ಲ. ಅನುಷಾ ಮೌನವಾಗಿ ಎದ್ದು ನಿಂತಳು. ಒಮ್ಮೆ ಅವನನ್ನು ನೋಡಿ ಏನೂ ಮಾತನಾಡದೆ ಅವಳು ಮೌನವಾಗಿ ಹೊರಗಡೆ ನಡೆಯತೊಡಗಿದ್ಲು. ಒಂದು ಕ್ಷಣದಲ್ಲಿ ಅಲ್ಲಿಂದ ಎದ್ದು ಬಂದ ಪ್ರಮೋದ್, ಅನು, ದಯವಿಟ್ಟು ನನ್ನನ್ನು ಕ್ಷಮಿಸು, ನನ್ನ ಕಡೆಯಿಂದಲೂ ತಪ್ಪಿದೆ, ಏನೇ ನಡೆದಿರಲಿ ಅದನ್ನು ಮರೆತು ನಾವು ಹೊಸ ಜೀವನ ಆರಂಭಿಸೋಣ, ನಮ್ಮ ಹೊಸ ಜೀವನ ಇನ್ನಷ್ಟು ಉತ್ತಮವಾಗಿರುವಂತೆ ಪ್ರಯತ್ನ ಪಟ್ಟು ನಡೆದುಕೊಳ್ಳೋಣ, ಅಂದರೆ ನಾವಿಬ್ಬರು ಮತ್ತೆ ಮದುವೆ ಆಗೋಣ ಎನ್ನುತ್ತಾ ಅವಳನ್ನು ಬರಸೆಳೆದು ಅಪ್ಪಿಕೊಂಡ. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.